ಪ್ರಪಂಚ ಅಂದ್ರೆ ಮಣ್ಣು, ನೀರು, ಗಾಳಿ, ಬೆಳಕು, ಪಂಚಮಹಾಭೂತಗಳು ಅಂತ ನಾವೇನು ಕರಿತೀವಿ. ಮಣ್ಣು, ನೀರ, ಗಾಳಿ, ಬೆಳಕ, ಬೈಲ ಇದೇನಿದೆ ಇದು ಜಡ ಪ್ರಪಂಚ. ಇದು ಜೀವ ಪ್ರಪಂಚ ಅಂದ್ರೆ ಮನುಷ್ಯನಾದಿಯಾಗಿ ಸಕಲ ಪಶು ಪಕ್ಷಿ ಪ್ರಾಣಿಗಳದಾವಲ್ಲ, ಇದು ಜೀವ ಪ್ರಪಂಚ. ಒಂದು ಜಡ ಪ್ರಪಂಚ ಇದೆ, ಇನ್ನೊಂದು ಜೀವ ಪ್ರಪಂಚ ಇದೆ. ಈ ಜಡ ಪ್ರಪಂಚ ಮತ್ತು ಜೀವ ಪ್ರಪಂಚ ಇವೆರಡರನ್ನ ಕೂಡಿಸಿದಾತ ದೇವರು. ಈ ಜಡ ಪ್ರಪಂಚ ಮತ್ತು ಜೀವ ಪ್ರಪಂಚ ಇವೆರಡನ್ನು ಕೂಡಿಸಿದಾತ ದೇವರು. ದೇವನ ಇಚ್ಛೆ ಏನು ಅಂದ್ರೆ ಜೀವ ಪ್ರಪಂಚ ಏನಿದೆ, ಸಾಕದು ರೀಸೌಂಡ್ ಆಗ್ತೈತಿ, ಎಕೋ ಮಾಡಬೇಡ ಸಾಕು. ಜೀವ ಪ್ರಪಂಚ ದೇವನ ಇಚ್ಛೆ ಏನು ಅಂದ್ರೆ ಈ ಮಣ್ಣ, ನೀರ, ಗಾಳಿ, ಬೆಳಕ, ಬೈಲ ಇದೇನು ಜಡ ಪ್ರಪಂಚ ಇದೆಯಲ್ಲ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳು ಈ ಜಗತ್ತಿನಲ್ಲಿವೆಯಲ್ಲ, ಇವೆಲ್ಲವುಗಳನ್ನು ಅನುಭವಿಸುವ ಈ ಜೀವ ಈ ಜಗತ್ತನ್ನು ಅನುಭವಿಸಿ ಸಂತೋಷವಾಗಿರಬೇಕನ್ನೋದು ದೇವನ ಇಚ್ಛೆ. ಇದು ದೇವನ ಇಚ್ಛೆ ಏನು ಅಂದ್ರೆ ಜಗತ್ತ ಕೆಟ್ಟಿರಬಾರದು, ಜೀವಿಗಳು ಸಂತೋಷವಾಗಿರುವುದು ಬಿಟ್ಟಿರಬಾರದು. ಇದು ದೇವನ ಇಚ್ಛೆ. ಇದು ನಾವು ಈ ಜಗತ್ತನ್ನು ಹೆಂಗೆ ಅನುಭವಿಸ್ಬೇಕು ಅಂದ್ರೆ, ನಾವು ಈ ಜಗತ್ತನ್ನು ಅನುಭವಿಸಿದ್ರೆ ಈ ಜಗತ್ತು ಕೆಟ್ಟಿರಬಾರದು, ಹಂಗೆ ಈ ಜಗತ್ತನ್ನು ಅನುಭವಿಸಬೇಕು. ನಮ್ಮ ಅನುಭವ ಹೆಂಗಿರಬೇಕು ಅಂದ್ರೆ ನಮ್ಮ ಅನುಭವದಿಂದ ಈ ಜಗತ್ತು ಕೆಟ್ಟಿರಬಾರದು, ಹಂಗೆ ಈ ಜಗತ್ತನ್ನು ಅನುಭವಿಸಿ ನಾವು ಸಂತೋಷವಾಗಿರಬೇಕು. ನಮ್ಮ ಸಂತೋಷಕ್ಕಾಗಿ ಜಗತ್ತನ್ನು ಕೆಡಿಸಬಾರ್ದು ಮನುಷ್ಯ. ನಾವೂ ಸಂತೋಷವಾಗಿರಬೇಕು, ಜಗತ್ತು ಕೆಟ್ಟಿರಬಾರದು, ಹಂಗೆ ಇಲ್ಲಿ ಬದುಕಬೇಕು. ಇದು ದೇವನ ಇಚ್ಛೆ. ಇದು ಜಗತ್ತು ಕೆಟ್ಟಿರಬಾರದು, ಜೀವಿಗಳು ಸಂತೋಷವಾಗಿರುವುದು ಬಿಟ್ಟಿರಬಾರದು. ಜಗತ್ತು ಕೆಡಬಾರದು, ಜೀವಿಗಳು ಸಂತೋಷವಾಗಿರಬೇಕನ್ನುವುದು ದೇವನ ಇಚ್ಛೆ. ಇದು ನೀವು ನಿಸರ್ಗವನ್ನು ಒಂದು ಕ್ಷಣ ಹಿಂಗೆ ನೋಡ್ರಿ, ನಿಸರ್ಗ ಹೆಂಗೆ ಬದುಕ್ತೈತಿ, ಮನುಷ್ಯ ಹೆಂಗೆ ಬದುಕ್ತಾನೆ.
ಮನುಷ್ಯ ಏನ ಮಾಡಲಿ, ಈ ಜಗತ್ತನ್ನು ತಾನು ಅನುಭವಿಸುವಾಗ ಮನುಷ್ಯ ಈ ಜಗತ್ತನ್ನು ಕೆಡಿಸಿ ಬದುಕ್ತಾನಾತ್. ಆದ್ರೆ ನಿಸರ್ಗ ಹಂಗೆ ಬದುಕೋದಿಲ್ಲ, ಅದು ಕೆಟ್ಟದ್ದನ್ನು ಸರಿ ಮಾಡ್ತೈತಿ. ಈಗ ನೀವು ಮನ್ಯಾಗ ಆಕಳ ಸಾಕೀರಿ, ನೀವು ಮನೆಯಲ್ಲಿ ಸಾಕಿದ ಆಕಳಿಗೆ ನೀವೇನು ಅಮೃತ ಹಾಕಿರೇನು? ಅದಕ್ಕೆ ಅದಕ್ಕೇನು ಹಾಕಿರಿ ನೀವು? ಬೆಳಿಗ್ಗೆದ್ದು ಕೂಡಲೇ ನೀವು ಉಂಡು ಮುಸುರಿ ನೀರು ಹಾಕಿರಿಲ್ಲ ಅದಕ್ಕೆ. ನೀವು ತೊಳ್ಕೊಂಡ ಎಂಜಲ ನೀರು, ಮುಸುರಿ ನೀರು ನಿಮ್ಮ ಮನೆಯೊಳಗೆ ಸಾಕಿದ ಆಕಳಿಗೆ ನೀವು ಹಾಕಿರಿ. ಆಕಳು ಏನಂತೈತಿ ಅಂದ್ರೆ, ಮನುಷ್ಯನೇ ನೀನು ನನ್ನ ತಟ್ಟಿಯೊಳಗೆ ನೀನುಂಡು ಮುಸುರಿ ನೀರು ಹಾಕಿರ್ಬೋದು, ಆದ್ರೆ ನಾನು ನಿನಗೇನು ಕೊಡ್ತೀನಿ ಅಂದ್ರೆ ನೀನು ಪೂಜಿಸುವ ದೇವರಿಗೆ ಅಭಿಷೇಕ ಮಾಡ್ಬೇಕಂತ ಹಾಲು ಕೊಡ್ತೀನಿ ಅಂತೈತ. ಮತ್ತು ಅಕಸ್ಮಾತ್ ತಾನು ಚಲೋ ಹಾಲು ಕುಡ್ದು ಅದು ಮುಸುರಿ ನೀರು ನಮಗೆ ಕೊಟ್ಟಿದ್ರೆ ನಾವೇನಾರ ಆಕಳ ಕಟ್ತಿದ್ವೇನು? ಆಕಳಿಗೆ ಏನಾರ ದೇವ್ರಂತ ಪೂಜೆ ಮಾಡ್ತಿದ್ವೇನು? ನಿಸರ್ಗ ಎಷ್ಟು ಅದ್ಭುತವಾಗಿ ಬದುಕೈತಲ್ಲ. ಕೆಟ್ಟದ್ದು ತಗೊಂಡೈತಿ, ಮುಸ್ರಿ ನೀರು ಕುಡ್ದೈತಿ, ಹಾಲು ಕೊಟ್ಟೈತಿ. What a beautiful mechanism. ಏನು ದೇವ್ರದ್ರೊಳಗೆ ಎಂಥ ಟೆಕ್ನಾಲಜಿ ಇಟ್ಟಿರಬೇಡ. ಪ್ರಾಣಿ ಆಕಳೊಳಗೆ ಎಂಥ ಟೆಕ್ನಾಲಜಿ ಇಟ್ಟಾನ, ಹುಲ್ಲು ತಿಂದು ಹಾಲು ಮಾಡುವಂಥ ಟೆಕ್ನಾಲಜಿ ಇಟ್ಟಾನ. ಇವ ಹಾಲು ಕುಡ್ದವ ಏನು ಕೊಟ್ಟಾನ? ಜಗತ್ತಿಗೆ ವಿಷ ಕೊಟ್ಟಾನ. ಇವ ಟೆಕ್ನಾಲಜಿ ಕೆಡಿಸ್ಕೊಂಡನ ಅಷ್ಟೇ. ಹುಲ್ಲು ತಿಂದ ಆಕಳ ಹಾಲು ಕೊಡ್ತೈತಿ, ಹಾಲು ಕುಡ್ದ ಮನುಷ್ಯ ಬರೇ ವಿಷ ಹಂಚಾನ ಜಗತ್ತಿಗೆ. ನಿಸರ್ಗ ಹೆಂಗೆ ಬದುಕ್ತೈತಿ? ಈಗ ಒಂದು ತೆಂಗಿನ ಗಿಡ ಐತಿ, ಸುಮ್ಮನೆ ನೀವು ಸ್ನಾನ ಮಾಡೋ ನೀರು ಅದ್ರಾಗ ಬಚ್ಚಲ್ದಾಗ ಹಚ್ಚಿದ್ದದು ನೀರು, ನೀವೇನು ಒಯ್ದು ಹಾಕಿಲ್ಲ ದಿವಸ. ನಾವು ಸ್ನಾನ ಮಾಡುವ ನೀರಿನೊಳಗ ಬೆಳೆದ ತೆಂಗಿನ ಗಿಡ ಅದು. ತೆಂಗಿನ ಗಿಡಕ್ಕೆ ನಾವೇನು ಕೊಟ್ಟಿವಿ? ರಾಡಿ ನೀರು. ಅದಕ್ಕೆ ರಾಡಿ ನೀರು ನಾವು ಕೊಟ್ಟಿವಿ, ತೆಂಗಿನ ಗಿಡ ನಮಗೂ ಕೊಟ್ಟಿದ್ದು ಎಳೆನೀರ, ತಿಳಿ ನೀರ. ಇದು ನಿಸರ್ಗದ ಧರ್ಮ ಎಷ್ಟು ಅದ್ಭುತ ಐತೆಲ್ಲ ಇದು ಹೇಳಿ. ಅಂದ್ರೆ ನಿಸರ್ಗದೊಳಗೆ ಏನೈತಿ ಅಂದ್ರೆ ಅದು ಕೆಟ್ಟದ್ದು ತಗೊಂಡು ಚಲೋದು ಕೊಡ್ತೈತಿ. ಆದ್ರೆ ಭೂಮಿ ಮ್ಯಾಲ ಚಲೋದು ತಗೊಂಡು ಕೆಟ್ಟದ್ದು ಕೊಟ್ಟವಂದ್ರೆ ಮನುಷ್ಯ ಒಬ್ಬನು. ನಿಸರ್ಗವನ್ನು ನೋಡಿ ಕಲಿಬೇಕಲ್ಲ, ನಿಸರ್ಗದ ಧರ್ಮ ಎಷ್ಟು ಅದ್ಭುತ. ಅದಕ್ಕೆ ನಿಸರ್ಗವನ್ನು ನೋಡಿ ಬದುಕಬೇಕು ಮನುಷ್ಯ. ಏನು ಬದುಕುವುದು ಅಂದ್ರೆ ಈ ಜಗತ್ತಿನಲ್ಲಿ ಯಾವುದನ್ನು ಕೆಡಿಸಿ ಬದುಕಬಾರದು. ದೇವರು ಏನು ಮಣ್ಣು ಕೊಟ್ಟಾನ ಮಣ್ಣು ಕೆಡಿಸಬಾರದು, ನೀರು ಕೊಟ್ಟಾನ ನೀರು ಕೆಡಿಸಬಾರದು, ಗಾಳಿ ಕೊಟ್ಟನ ಗಾಳಿ ಕೆಡಿಸಬಾರದು, ಬೆಳಕ ಈ ಬೈಲ ಈ ಜಗತ್ತನ್ನು ಕೆಡಿಸಲಾರ್ದಂಗೆ ಬದುಕಬೇಕು. ಭಾಳ ಮಂದಿ ಕೇಳುವುದಿಲ್ಲ, ಭಾಳ ಮಂದಿ ಕೇಳ್ತಿರ್ತಾರೆ. ಏನಂತಿರ್ತಾರೆ ಅಂದ್ರೆ, what is the purpose of life ಹೇಳ್ರಿ ಸ್ವಲ್ಪ ಅಂತ ಇರ್ತಾರೆ. ಜೀವನದ ಉದ್ದೇಶರ ಏನು ಹೇಳ್ರಿ?
ಜೀವನದ ಉದ್ದೇಶ ಏನು? ಬಹಳ ಶಾಸ್ತ್ರ, ಪುರಾಣ, ವೇದ, ಆಗಮ, ವಚನ ನೀವೇನ ಓದ್ರಿ, ಬಹಳ ಸರಳವಾಗಿ ಇಡೀ ಮನುಷ್ಯನ ಜೀವನದ ಉದ್ದೇಶ ಒಂದೇ ಒಂದು ಲೈನ್ನೊಳಗೆ ನೀವು ಅದನ್ನು ಸಮರೈಸ್ ಮಾಡ್ಬೇಕಂದ್ರೆ, ಅದನ್ನು ಒಂದೇ ಸಾಲಿನಲ್ಲಿ ಹೇಳ್ರಿ. ಜೀವನದ ಉದ್ದೇಶ ಏನು ಅಂದ್ರೆ, ಜೀವನದ ಉದ್ದೇಶ ಏನೂ ಅಲ್ಲ, ದೇವ್ರು ಏನು ಈ ಜಗತ್ತು ಕೊಟ್ಟಾನಲ್ಲ, ಅವ ಎಲ್ಲ ಚಲೋದ ಇಟ್ಟಾನಿಲ್ಲಿ. ನೀರು ಚಲೋ ಐತಿ, ಗಾಳಿ ಕೆಟ್ಟಿಲ್ಲ, ನೀರು ಕೆಟ್ಟಿಲ್ಲ, ಬೆಳಕು ಕೆಟ್ಟಿಲ್ಲ, ಬೈಲು ಕೆಟ್ಟಿಲ್ಲ, ಭೂಮಿ ಕೆಟ್ಟಿಲ್ಲ, ಏನೂ ಕೆಟ್ಟಿಲ್ಲ ಈ ಜಗತ್ತಿನೊಳಗೆ. ಜೀವನದ ನಿಜವಾದ ಉದ್ದೇಶ ಏನು ಅಂದ್ರೆ, ದೇವ್ರೇನು ಈ ಸುಂದರವಾದ ಜಗತ್ತನ್ನು ಕೊಟ್ಟಾನಲ್ಲ, ಇದನ್ನು ಕೆಡಿಸಲಾರ್ದಂಗೆ ನೀ ಬದುಕದೆ ಅಂದ್ರೆ ಅದೇ ನಿಜವಾದ ಜೀವನದ ಉದ್ದೇಶ. ಇದಕ್ಕಿಂತ ದೊಡ್ಡ ಉದ್ದೇಶ ಏನೂ ಇಲ್ಲ ಜಗತ್ತಿನಲ್ಲಿ. ದೇವ್ರು ಏನು ಈ ಜಗತ್ತು ಕೊಟ್ಟಾನ, ಇದನ್ನು ಕೆಡಿಸದಂಗೆ ಮನುಷ್ಯ ಬದುಕಬೇಕಷ್ಟೆ.